ಈ ದೇವಾಲಯದ ಹೆಸರು ಸರ್ಕಾರಿ ಗೌರಮ್ಮ ಅಂತೇಳಿ. ಪ್ರತಿ ವರ್ಷವೂ ಗೌರಮ್ಮನ ಸ್ಥಾಪನೆ ಮಾಡಿ ಒಳ್ಳೆಯ ನಕ್ಷತ್ರ, ಒಳ್ಳೆಯ ಲಗ್ನದಲ್ಲಿ ವಿಸರ್ಜನೆ ಮಾಡ್ತೀವಿ. ತೇಜೋ ದದಾತಿ ಸ್ವರ್ಣಗುರುದೇವತಾಭ್ಯೋ ನಮಃ. ಮಂಗಳನೀರಾಜಂ ಸಮರ್ಪಯಾಮಿ. ಸುತ್ತಮುತ್ತಲೇ ಇರತಕ್ಕಂತಹ ಗ್ರಾಮಸ್ಥರು ಮತ್ತು ಹೊರ ರಾಜ್ಯದವರು ಬಂದು ಇಲ್ಲಿ ಪೂಜೆ ಕೈಂಕರ್ಯಗಳನ್ನು ನಡೆಸ್ತಾರೆ. ಇದು ಬಹಳ ಒಂದು ಕಾರಣಿಕವಾದಂತಹ ಸರ್ಕಾರಿ ಗೌರಮ್ಮ ಆಗಿರುತ್ತೆ. ಈ ಚನ್ನಕೇಶವ ಮಂದಿರದ ಇವರು ದತ್ತದ ಇಲಾಖೆಯವರು ನಮಗೆ ಪಲ್ಲಕ್ಕಿ ಕೂಡ ಸಹಾಯ ಮಾಡಿ ಮೆರವಣಿಗೆಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೂ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಇದು ಭಾಳ ಸುಮಾರು ಒಂದು 300ರಿಂದ 400 ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ. ಇದು ಭಾಳ ಕಾರಣಿಕವಾದಂತಹ ದೇವಸ್ಥಾನ. ವಿಸರ್ಜನೆ ಸಂದರ್ಭದಲ್ಲಿ ಸಂತಾನ ಇಲ್ಲದೆ ಇರತಕ್ಕಂಥವ್ರಿಗೆ ಒಂದು ಶಾಸ್ತ್ರ ಅಂದರೆ ಗಣಪತಿಯನ್ನು ಮಡಿಲಿಗೆ ಹಾಕಿ ಒಂದು ಶಾಸ್ತ್ರ ಮಾಡುವಂಥ ಪದ್ಧತಿ ಇದೆ. ಎಷ್ಟೋ ಮಹಿಳೆಯರಿಗೆ ಇದು ಸಂತಾನ ಆಗಿರುತ್ತೆ. ಪೂಜೆ ಶುರುವಾಯಿತು. ಇಲ್ಲಿ ಸುಮಂಗಲಿಯರು ಬಂದು ಎಲ್ಲ ಬಾಗಿನ ಎಲ್ಲ ಅರ್ಪಿಸಿ ಪೂಜೆ ಮಾಡಿ ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಿ ಸುಮಾರು ಒಂದು 6 ಗಂಟೆವರೆಗೂ ವ್ರತ ನಡೀತು.
ವಿಸರ್ಜನೆ ಎಷ್ಟಿದೆ? ವಿಸರ್ಜನೆ ಯಾವತ್ತು?
ವಿಸರ್ಜನೆ ಶನಿವಾರ ದಿನ, 5 ದಿನಗಳು, 5 ದಿನ ಬಿಟ್ಟು ಶನಿವಾರ ದಿನ ಬೆಳಗ್ಗೆ 10:30 ಗಂಟೆಗೆ ವಿಸರ್ಜನೆ ಮಾಡ್ತೀವಿ. ಸುತ್ತಮುತ್ತಲ ಗ್ರಾಮದ ಜನಗಳು ಬರ್ತಾರೆ, ಮತ್ತು ಹೊರ ರಾಜ್ಯದಿಂದನೂ ಬರುವಂಥವ್ರು ಇದ್ದಾರೆ, ಮತ್ತು ಕರ್ನಾಟಕ ರಾಜ್ಯದಲ್ಲಿರುವಂಥವ್ರು ಬರ್ತಾ ಇದ್ದಾರೆ.
ಹಾಂ. ಹಾಂ.
ಭಾಳ ಕಾರಣಿಕವಾದಂತಹ ದೇವಸ್ಥಾನ. ಇದಕ್ಕೆ ಹರಕೆ ಅದೆಲ್ಲ ಮಾಡ್ಕೊಳ್ತಾರೆ. ಆದ್ದರಿಂದ ಇದು ಭಾಳ ಪ್ರಸಿದ್ಧಿಯಾಗಿದೆ. ಇದು ಉಯ್ಯಾಲೆ ಗೌರಮ್ಮ ಅಂತ. ಈ ರೀತಿಯಾದಂತಹ ಉಯ್ಯಾಲೆ ಗೌರಮ್ಮ ಎಲ್ಲೂ ವಿಶೇಷವಾಗಿಲ್ಲ. ಇದು ಉಯ್ಯಾಲೆ ತೂಗ್ಬೋದು. ಇದು ತೂಗೋ ರೀತಿಯಲ್ಲಿ ಇದನ್ನು ಇದು ಮಾಡಿದ್ದಾರೆ, ಮಾಡಿರ್ತೀವಿ. ಇದು ಉಯ್ಯಾಲೆ ಗೌರಮ್ಮ ಅಂತಲೇ ಪ್ರಸಿದ್ಧಿ ಆಗಿರುವಂಥದ್ದು. ನನ್ನ ಹೆಸರು ಭಾರ್ಗವ ಅಂತೇಳಿ. ನಾನು ಅರ್ಚಕನಾಗಿ ಸುಮಾರು 40 ವರ್ಷದಿಂದ ಇದನ್ನು ಪೂಜೆ ನಡೆಸ್ಕೊಂಡ್ಬರ್ತಾ ಇದ್ದೀನಿ. ತೇಜೋ ದದಾತಿ ಸ್ವರ್ಣಗುರುದೇವತಾಭ್ಯೋ ನಮಃ. ಮಂಗಳನೀರಾಜಂ ಸಮರ್ಪಯಾಮಿ.